ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ಚಿತ್ತಾರ ಬ್ಲಾಗ್ಗೆ ಆತ್ಮೀಯವಾದ ಸ್ವಾಗತ.
ಬೆಳಗ್ಗೆ ಬೇಗನೆ ಎದ್ದು ಐದು ಗಂಟೆಗೇ ಮನೆ ಎಲ್ಲನೂ ಕಸ ಹೊಡೆದು ನೀಟಾಗಿ ಕ್ಲೀನ್ ಮಾಡಿ ಮನೆ ಒರೆಸಿ ಬಾಗಿಲಿಗೆಲ್ಲಾರ ನೀರು ಹಾಕಿ ರಂಗೋಲಿ ಹಾಕಿ ಮತ್ತು ಗಿಡಗಳಲ್ಲೆಲ್ಲ ಹೂವೆಲ್ಲ ಕಿತ್ಕೊಬಂದು ಆ ಹೂವೆಲ್ಲನ ಕಟ್ಟಿ, ಅದು ನನ್ನ ಡೈಲಿ ನಾನು ಪ್ರತಿನಿತ್ಯ ಇದೇ ಥರ ನಾನು ಕೆಲಸ ಮಾಡೋದು. ನನ್ನ ಪರಿಚಯದ ಬಗ್ಗೆ ನಾನು ಹೇಳ್ಕೊಂಡೇ ಇಲ್ಲ. ನಾನು ವೃತ್ತಿಯಲ್ಲಿ ಶಿಕ್ಷಕಿಯಾಗಿ ಕೆಲಸ ಮಾಡ್ತಿದ್ದೆ. ಈಗ ರೀಸೆಂಟಾಗಿ ಅನಿವಾರ್ಯ ಕಾರಣಗಳಿಂದ ನಾನು ಫ್ರೀ ಮನಸ್ಸಿಂದ ಮನೇಲೇ ಇದ್ದೀನಿ. ನಾವು ಡ್ಯೂಟಿಗೆ ಹೋಗ್ತಿರೋದ್ರಿಂದ ಟೈಮ್ ಪಾಸ್ ಮಾಡೋದು ತುಂಬ ಕಷ್ಟ, ಮನೇಲಿ ಇರೋಕ್ಕಾಗಲ್ಲ, ಅದು ಗೊತ್ತಿದೆ. ಹದಿನೈದು ವರ್ಷದಿಂದ ಕೆಲಸ ಮಾಡಿ ಮನೇಲಿ ಇಲ್ಲಿ ಈ ವಾತಾವರಣಕ್ಕೆ ಕುಂತ್ಕೊಳ್ಳೋದು ತುಂಬ ಕಷ್ಟ ಆಗುತ್ತೆ. ಆಗ ನಾನು ಏನು ಮಾಡೋದು, ತುಂಬ ಬೇಜಾರಾಯ್ತಿತ್ತು. ನಾನು ಏನು ಮಾಡೋದು, ಏನಾದರೂ ಏನಾದರೂ ಮಾಡಬೇಕಲ್ಲ, ನಾನು ನನ್ನದೇ ಆದಂಥ ಏನಾದರೂ ಒಂದು ಸಾಧನೆ ಮಾಡಬೇಕಲ್ಲ. ಯಾಕಂದರೆ ನಾನು ಹೊಸದನ್ನು ಕಲಿಯೋಕ್ಕೆ ಯಾವಾಗಲೂ ಇಷ್ಟಪಡ್ತೀನಿ. ಹಾಗಾಗಿ ನಾನು ಏನಾದರೂ ಮಾಡಬೇಕು ಅಂದಾಗ ನಾನು ಫಸ್ಟಿಂದನೂ ಕೂಡ ಈ ಥರ YouTube ಚಾನಲ್ಗಳಲ್ಲಿ ಕೆಲವೊಬ್ರದ್ದು ವೀಡಿಯೋಸ್ ನೋಡ್ತಾಯಿದ್ದೆ. ನನಗೊಂದು ಐಡಿಯಾ ಬಂತು, ನಾನು ಯಾಕೆ ಈ ಥರ ಮಾಡಬಾರ್ದು ಅಂತ. ಹಾಗಾಗಿ ಈ ಥರ ಒಂದು YouTube ಚಾನಲ್ನ ಓಪನ್ ಮಾಡಿಕೊಂಡು ನನ್ನ ಲೈಫ್ ಸ್ಟೈಲ್ನ ನಾನು ಈ ರೀತಿ ನಿಮ್ಗಳಿಗೆಲ್ಲ ತೋರಿಸ್ಬೇಕು ಅಂತ ಮಾಡ್ತಾಯಿದ್ದೀನಿ. ನನ್ನ ಹಾಬೀಸ್ ಬಂದರೆ ನಾನು ಸ್ಟಿಚಿಂಗ್ ಮಾಡ್ತೀನಿ, ವೆರೈಟೀಸಿ ರಂಗೋಲಿಗಳು ಬಿಡ್ತೀನಿ, ಮತ್ತು ಡಿಸೈನಾಗಿ ಹೇರ್ ಸ್ಟೈಲ್ ಮಾಡ್ತೀನಿ. ಹೊಸದನ್ನು ಏನೇ ಹೊಸದನ್ನಿದ್ರೂ ಕೂಡ ಕಲಿಯೋಕ್ಕೆ ಇಷ್ಟಪಡ್ತೀನಿ. ನನಗೆ ಇಬ್ಬರು ಮಕ್ಕಳಿದ್ದಾರೆ, ಒಬ್ಬ ಮಗ ಇದ್ದಾನೆ, ಒಬ್ಬಳು ಮಗಳಿದ್ದಾರೆ. ನಮ್ಮ ಮನೆಯವರು ಕೂಡ ಟೀಚರು. ನಾವು ನಾಲ್ಕು ಜನ ಇದ್ದೀವಿ ಮನೇಲಿ ಅಷ್ಟೇ. ಊರಲ್ಲಿ ಅಪ್ಪ ಅಮ್ಮ ಇದ್ದಾರೆ. ನಾನು ಹಳ್ಳಿಲೇ ಹುಟ್ಟಿ ಬೆಳೆದು ಓದಿದ್ದೆಲ್ಲ ಹಳ್ಳಿಲೇ. ನಮ್ಮ ತಂದೆ ರೈತರು. ಅಂದರೆ ಕೆಲವೊಂದು ಬ್ಲಾಗ್ಸ್ಗಳನ್ನ ಹಳ್ಳಿಲೂ ಕೂಡ ನಾನು ಮಾಡ್ತೀನಿ. ನಾನು ಕೂಡ ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದನೇ ಬಂದವರು. ಮಧ್ಯಮ ವರ್ಗದ ಕುಟುಂಬದಲ್ಲಿ ಇರೋವಂಥ ಕಷ್ಟ ಸುಖ ಎಲ್ಲನೂ ಕೂಡ ಅನುಭವಿಸೇ ಬಂದಿರೋದು. ಇವತ್ತಿನ ದಿನದಲ್ಲಿ ಏನಾದರೂ ಒಂದು ಸಾಧಿಸಬೇಕು, ಯಾಕಂದರೆ ಜೀವ ಇರೋದೇ ಅಮೂಲ್ಯ. ಇವತ್ತಿದ್ದವ್ರು ನಾಳೆ ಇಲ್ಲ. ಏನಾದರೂ ನನ್ನದೇ ಆದಂಥ ಏನಾದ್ರು ಒಂದು ಸಾಧನೆ ಮಾಡಬೇಕು ಅನ್ನೋ ಆಸೆಯಿಂದ ಈ ಥರ ಒಂದು YouTube ಚಾನಲ್ನ ಓಪನ್ ಮಾಡ್ಕೊಂಡಿದ್ದೀನಿ. ನಿಮ್ಮ ನಿಮ್ಮಗಳ ಸಪೋರ್ಟು ನಂಗೆ ತುಂಬ ಬೇಕು. ಇಲ್ಲಿ ನೋಡಿ, ನಮ್ಮ ಮನೆ ಅಕ್ಕಪಕ್ಕ ತುಂಬ ಚೆನ್ನಾಗಿದೆ ವಾತಾವರಣ. ಇಲ್ಲಿ ಇವತ್ತು ಕೆಲಸ ಎಲ್ಲ ಮುಗಿದಿದೆ. ಆಲ್ಮೋಸ್ಟ್ ಮನೆಯೆಲ್ಲ ತುಂಬ ಕ್ಲೀನಾಗಿದೆ. ಡೈಲಿ ಇದೇ ರೀತಿ ನಾನು ಮಾಡೋದು, ಯಾಕಂದರೆ ಡ್ಯೂಟಿಗೆ ಹೋಗಿ ಅಭ್ಯಾಸ ಆಗಿರೋದ್ರಿಂದ ಬೆಳಗ್ಗೆ ಟೈಮೇ ಈಗೆಲ್ಲ ಕೆಲಸ ಮಾಡ್ಕೊಂಡು ಹೋಗ್ತಿದ್ದು, ಅದೇ ರೀತಿ ಫಾಲೋ ಮಾಡ್ಕೊಂಡು ಬಂದಿದ್ದೀನಿ. ಮನೇಲಿದ್ದೀನಿ ಅಂತ ಏನು ನಾನು ಯಾವಾಗ ಬೇಕು ಆವಾಗ ಕೆಲಸಗಳನ್ನ ಮಾಡಲ್ಲ. ನನಗೆ ಹೇಗೆ ಬೇಕೋ, ನನ್ನ ಮನಸ್ಸಿಗೆ ಹೇಗೆ ಇಷ್ಟನೋ ಹಾಗೆ ಕೆಲಸಗಳನ್ನ ಮಾಡ್ಕೊಂಡು ಹೋಗ್ತೀನಿ. ಆಲ್ರೆಡಿ ಬೇಳೆನ ಎರಡು ಸಲ ಚೆನ್ನಾಗಿ ತೊಳೆದು ನೀರಲ್ಲಿ ಇಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ ನೀರು ಹಾಕಿ ಅರಿಶಿನ ಹಾಕ್ತಾಯಿದ್ದೀನಿ. ಅರಿಶಿನ ಜೊತೆಗೆ ಉಪ್ಪಿನ ಪುಡಿ ಹಾಕ್ತಾಯಿದ್ದೀನಿ. ಮತ್ತು ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿ ಮತ್ತು ಕರಿಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಜೊತೆಗೆ ಸ್ವಲ್ಪ ಎಣ್ಣೆನ ಹಾಕ್ತಾಯಿದ್ದೀನಿ. ಒಂದು ಟೊಮೊಟೊ ಹಣ್ಣನ್ನು ಹಾಕಿ ಅದನ್ನು ಒಂದು ವಿಷಲ್ ಕೂಗಿಸ್ಕೊತೀನಿ. ತುಂಬ ಚೆನ್ನಾಗಿ ಬೆಂದರೆ ಬೇಳೆ ಸಾಂಬಾರು, ತಿಳಿ ಸಾಂಬಾರು ಚೆನ್ನಾಗಿರುತ್ತೆ. ತಿಳಿ ಸಾಂಬಾರು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇವತ್ತು ತಿಂಡಿ ದೋಸೆ ಮತ್ತು ಸಿಹಿ ಚಟ್ನಿ, ಖಾರ ಚಟ್ನಿ. ಖಾರ ಚಟ್ನಿ ರೆಸಿಪಿ ಆಲ್ರೆಡಿ ನಾನು ತೋರಿಸಿದ್ದೀನಿ. ಈರುಳ್ಳಿ, ಒಣಮೆಣ್ಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ ಮತ್ತು ಕಾಯಿ, ಕಡಲೆ, ಹುಣಸೆಹಣ್ಣು, ಉಪ್ಪು ರುಚಿಗೆ. ಇದಕ್ಕೆ ಸ್ವಲ್ಪ ಸಾಂಬಾರು ಸೊಪ್ಪು ಹಾಕ್ಕೊಂಡ್ರೆ ಟೇಸ್ಟು ಚೆನ್ನಾಗಿರುತ್ತೆ. ಇದಕ್ಕೆ ಮೇಲೊಗ್ಗರಣೆನೂ ಕೊಡ್ಕೋಬೋದು, ಆದರೆ ನಾನಿಲ್ಲಿ ಮೇಲೊಗ್ಗರಣೆ ಕೊಡ್ಕೋತಾ ಇಲ್ಲ. ಈ ಚಟ್ನಿ ರೆಡಿ ಆಯಿತು. ರುಬ್ಬಿದ್ರೆ ನೆಕ್ಸ್ಟು ಸಿಹಿ ಚಟ್ನಿಗೆ ನಾನು ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂಥ ಕಾಯಿ ತೊಗೊಂಡಿದ್ದೀನಿ, ಮತ್ತು ಬೆಲ್ಲ ಸಣ್ಣದಾಗಿ ಪೀಸ್ ಮಾಡ್ಕೊಂಡಿರೋಂಥ ಬೆಲ್ಲ ತೊಗೊಂಡಿದ್ದೀನಿ. ಜೊತೆಗೆ ಒಂದು ಏಲಕ್ಕಿ ಕಾಯಿನ ಹಾಕಿದ್ದೀನಿ. ಈ ಮೂರೂ ಹಾಕ್ಕೊಂಡು ರುಬ್ಕೊಂಡ್ರೆ ಸಿಹಿ ಚಟ್ನಿನೂ ಕೂಡ ರೆಡಿ ಆಯಿತು.
ಈಗ ಖಾರ ಚಟ್ನಿ, ಸಿಹಿ ಚಟ್ನಿ ಮತ್ತು ದೋಸೆ ಎಲ್ಲ ಕೂಡ ರೆಡಿಯಾಗಿದೆ. ಇಷ್ಟು ಮಾಡಿದ್ರೆ ತುಂಬ ಟೇಸ್ಟಾಗಿರುತ್ತೆ. ಒಂದೊಂದು ಟೈಮು ತಿಂಡಿಗೆ ಮಾಡ್ಕೊಳ್ಳೋದ್ರಿಂದ ಟೇಸ್ಟಾಗಿರುತ್ತೆ, ಚೆನ್ನಾಗಿರುತ್ತೆ. ನೆಕ್ಸ್ಟ್ ಇಲ್ಲಿ ನಾನು ಇವತ್ತೇ ಬೆಳಗ್ಗೆನೇ ಅನ್ನನೂ ಮಾಡ್ತಾಯಿದ್ದೀನಿ ಮತ್ತು ಅದೇ ಥರ ಬೇಳೆ ತಿಳಿ ಸಾಂಬಾರನ್ನು ಮಾಡ್ತಾಯಿದ್ದೀನಿ. ಆಲ್ರೆಡಿ ಬೇಳೆ ತಿಳಿ ಸಾಂಬಾರಿಗೆ ಕುಕ್ಕರ್ನಲ್ಲೆಲ್ಲ ಕೂಗಾಗಿದೆ. ಒಗ್ಗರಣೆಗೋಸ್ಕರ ಒಂದು ತಪ್ಪಲೆಗೆ ಎಣ್ಣೆ ಬಿಟ್ಟು ಸಾಸಿವೆ ಹಾಕಿ ಜಜ್ಜಿರೋ ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ ಹಾಕಿ ಒಗ್ಗರಣೆ ಕೊಟ್ಟು ಆ ಬೇಯಿಸ್ಕೊಂಡಿರೋಂಥ ರಸನ ಇದರೊಳಗಡೆ ಬಿಟ್ಟಿದ್ದೀನಿ. ಹುಣಸೆ ರಸನೂ ಕೂಡ ಇದರೊಳಗಡೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ನಾನು ಸ್ವಲ್ಪ ಹಾಕ್ಕೊಂಡಿದ್ದೀನಿ ಹುಣಸೆ ರಸನ, ಯಾಕಂದರೆ ಒಂದು ಟೊಮೊಟೊ ಹಣ್ಣು ಹಾಕಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಕಾ ಸಾಂಬಾರು ಖಾರದ ಪುಡಿ ಹಾಕಿದ್ದೀನಿ ಮತ್ತು ಮೆಣಸಿನ ಪುಡಿನೂ ಕೂಡ ಹಾಕಿದ್ದೀನಿ. ನೆಕ್ಸ್ಟು ಮಳ್ಳಾದಮೇಲೆ ಉಪ್ಪು ಹಾಕಿದ್ರೆ ಸಾಂಬಾರು ರೆಡಿ ಆಯಿತು.
ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ. Thank you for watching. Bye.